ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, ಆರ್ ಬಿ ಐಸ್ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಹಾರ್ದಿಕವಾದಂಥ ಸ್ವಾಗತ. ಇವತ್ತಿನ ಮ್ಯಾಟರ್, ನಮ್ಮ ಭಾರತ cricket ತಂಡ ಆಯ್ಕೆಯಾಗಿರೋದು ಆಸ್ಟ್ರೇಲಿಯಾ ಸರಣಿಗೆ. ಟಿ ಟ್ವೆಂಟಿ ಮತ್ತು ಏಕದಿನ ಸರಣಿಗೆ ಭಾರತ ತಂಡವನ್ನು ಆಯ್ಕೆ ಮಾಡಲಾಗಿದೆ. ಹಾಗಾದ್ರೆ ಏಕದಿನ ತಂಡದಲ್ಲಿ ಯಾರೆಲ್ಲ ಇದ್ದಾರೆ, ಟಿ ಟ್ವೆಂಟಿ ತಂಡದಲ್ಲಿ ಹೊಸಬರು ಯಾರೆಲ್ಲ ಆಯ್ಕೆಯಾಗಿದ್ದಾರೆ, ಅದನ್ನೆಲ್ಲವೂ ಕೂಡ ಹೇಳೋದಕ್ಕಿಂತ ಮುಂಚೆ ನೀವು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಸ್ನೇಹಿತರೆ, ಮೊನ್ನೆ ಮೊನ್ನೆ ತಾನೇ ಏಷ್ಯಾ ಕಪ್ ಆಯ್ತು. ಏಷ್ಯಾ ಕಪ್ನಲ್ಲಿ ಬದ್ಧವೈರಿ ಪಾಕಿಸ್ತಾನವನ್ನ ಬಗ್ಗು ಬಡಿಯುವ ಮುಖೇನ ಭಾರತ ಫೈನಲ್ ಗೆದ್ದು ಕಪ್ ಕೂಡ ಎತ್ತಿತ್ತು. ಅದಾದ ನಂತರ ಹೈಡ್ರಾಮಾಗಳಾದವು. ಈಗ ವೆಸ್ಟ್ ಇಂಡೀಸ್ ವಿರುದ್ಧ ಟೆಸ್ಟ್ ಸರಣಿ ಕೂಡ ಭಾರತ ಆಡ್ತಾ ಇದೆ. ಇದೆಲ್ಲದರ ನಡುವೆ ಭಾರತ ಆಸ್ಟ್ರೇಲಿಯಾ ಟೂರ್ಗೆ ಹೋಗ್ತಾ ಇದೆ. ಈ ಎಲ್ಲದರ ನಡುವೆ ಒಂದು ಇಂಟ್ರೆಸ್ಟಿಂಗ್ ಫ್ಯಾಕ್ಟ್ ಏನಪ್ಪಾ ಅಂತ ಅಂದ್ರೆ, ಭಾರತ ತಂಡಕ್ಕೆ virat kohli ಮತ್ತು rohit sharma ಇಬ್ರು ಕೂಡ ವಾಪಸ್ ಆಗಿದ್ದಾರೆ. ಪ್ರತಿಯೊಬ್ಬರು ಕೂಡ ಕಾಯ್ತಾ ಇದ್ದಂತ ದಿನ. ಯಾಕೆಂತ ಅಂದ್ರೆ virat kohli ಮತ್ತು rohit sharma ಇಬ್ರು ಕೂಡ ಟೆಸ್ಟ್ ಹಾಗೂ ಟಿ ಟ್ವೆಂಟಿ cricket ಗೆ ವಿದಾಯ ಹೇಳಿದ್ದಾಗಿದೆ. ಕೇವಲ ಆಡ್ತಾ ಇರೋದು ಒನ್ ಡೇ cricket ಮಾತ್ರ, ಏಕದಿನ cricket ನಲ್ಲಿ ಮಾತ್ರ ಉಳ್ಕೊಂಡಿದ್ದಾರೆ. ಅದು ಯಾವಾಗ ನಿವೃತ್ತಿ ಘೋಷಣೆ ಮಾಡ್ತಾರೋ ಗೊತ್ತಿಲ್ಲ. ಇದೆಲ್ಲದರ ನಡುವೆ ಈಗ ಅವರಿಬ್ರು ಏಕದಿನ cricket ಗೆ ವಾಪಸ್ ಅಂದ್ರೆ ಏಕದಿನ ತಂಡಕ್ಕೆ ವಾಪಸಾತಿ ಆಗಿರೋದು ಎಲ್ರಿಗೂ ಕೂಡ ಖುಷಿ ಕೊಟ್ಟಿರುವಂತಹ ವಿಚಾರ. ಈ ನಿಟ್ಟಿನಲ್ಲಿ ಕ್ಯಾಪ್ಟನ್ಸಿಯನ್ನ shubhman gill ಅವರಿಗೆ ನೀಡಿದ್ದಾರೆ. ಅರೆ, ನನಗೂ ಕೂಡ ಶಾಕ್ ಆಗ್ಬಿಡ್ತು. ಯಾಕೆಂತಂದ್ರೆ rohit sharma ಏಕದಿನ cricket ಕ್ಯಾಪ್ಟನ್, ಸೊ ಅವರನ್ನ ಕೇವಲ ಆಟಗಾರನಾಗಿ ಮಾಡಿಸಿ ಏನು shubhman gill ಅವರಿಗೆ ನಾಯಕತ್ವ ಜವಾಬ್ದಾರಿಯನ್ನ ನೀಡಿರೋದು ಸಹಜವಾಗಿ ಆಶ್ಚರ್ಯ. ಆದ್ರೂ ಕೂಡ ಭವಿಷ್ಯದ ಹಿತದೃಷ್ಟಿಯಿಂದಾಗಿ ಅಥವಾ ಭವಿಷ್ಯದ ಚಿಂತನೆಯನ್ನ ಮುಂದಿಟ್ಕೊಂಡು ಎಲ್ಲೊಂದ್ ಕಡೆ B C C I Shubman Gill ಅವರಿಗೆ ಕ್ಯಾಪ್ಟನ್ಸಿ ಜವಾಬ್ದಾರಿಯನ್ನ ನೀಡಿದೆ ಅನ್ನೋದು ಬಹಳ ಸ್ಪಷ್ಟ. ಇನ್ನು ಯಾವ ರೀತಿಯಾಗಿದೆ ಏಕದಿನ ಇಲ್ವೆನ್, ಪ್ಲೇಯಿಂಗ್ ಇಲ್ವೆನ್ ಅಥವಾ ಎಷ್ಟು ಆಟಗಾರರನ್ನ ಆಯ್ಕೆ ಮಾಡಿದ್ದಾರೆ ಅನ್ನೋದನ್ನ ನೋಡ್ತಾ ಹೋಗೋದಾದ್ರೆ, ಮೊದಲಿಗೆ shubhman gill ಕ್ಯಾಪ್ಟನ್ ಆಗಿ ಆಯ್ಕೆಯಾಗಿದ್ದಾರೆ. ಅದಾದ ನಂತರ shreyas iyer the best ಆಟಗಾರ, ಅವರು ಉಪನಾಯಕನಾಗಿ ಆಯ್ಕೆಯಾಗಿದ್ದಾರೆ. ಅದಾದ ನಂತರ rohit sharma ಇರ್ತಾರೆ, ಜೊತೆಗೆ virat kohli ಅವರು ಕೂಡ ಇದ್ದಾರೆ. ವಿರಾಟ್ ಅವರನ್ನ ಎಷ್ಟು ಮಿಸ್ ಮಾಡ್ಕೊಡ್ತಾ ಇದ್ವಿ ನಾವೆಲ್ಲ, rohit sharma ಅವರನ್ನ ಕೂಡ ಅಷ್ಟೇ. ಅದಾದ ನಂತರ ಬರುವಂತ ಆಟಗಾರರು axarpatel ಅವರು ಆಯ್ಕೆಯಾಗಿದ್ದಾರೆ, ಸ್ಪಿನ್ ಆಲ್ರೌಂಡರ್. ಜೊತೆಗೆ ನಮ್ಮ ಕನ್ನಡಿಗ K L Rahul wicket keeper cum batsman ಇಲ್ಲಿ ಆಯ್ಕೆಯಾಗಿರೋದು. ಜೊತೆಗೆ ನಿತೀಶ್ ಕುಮಾರ್ ರೆಡ್ಡಿ ಅವರು ಕೂಡ ಆಯ್ಕೆಯಾಗಿದ್ದಾರೆ. ಅದಾದ ನಂತರ ವಾಷಿಂಗ್ಟನ್ ಸುಂದರ್, ಕುಲದೀಪ್ ಯಾದವ್ ಅವರಿದ್ದಾರೆ. ಇನ್ನು ಹರ್ಷಿತ್ ರಾಣಾ, ಮೊಹಮ್ಮದ್ ಸಿರಾಜ್, ಅರ್ಷದೀಪ್ ಸಿಂಗ್, ಜೊತೆಗೆ ಪ್ರಸಿದ್ಧ ಕೃಷ್ಣ. ಈ ಒಂದು ಟೀಮ್ ನಲ್ಲಿ ಇಬ್ಬರು ಕನ್ನಡಿಗರಿಗೆ ಅವಕಾಶ ಇರೋದು. ಒಂದು ಕೆ ಎಲ್ ರಾಹುಲ್, ಜೊತೆಗೆ ನಮ್ಮ ಪ್ರಸಿದ್ಧ ಕೃಷ್ಣ. ಈ ಇಬ್ಬರಿಗೂ ಕೂಡ ಚಾನ್ಸ್ ಕೊಟ್ಟಿದ್ದಾರೆ. ಇದೆಲ್ಲದರ ನಡುವೆ ನಾವು ಗಮನಿಸಬೇಕಾದಂತಹ ಸಂಗತಿ ಏನಪ್ಪಾ ಅಂತ ಅಂದ್ರೆ, ಜಸ್ಪ್ರೀತ್ ಬೂಮ್ರಾ ಮತ್ತು ಹಾರ್ದಿಕ್ ಪಾಂಡ್ಯ ಏಕದಿನ ತಂಡದಲ್ಲಿ ಇಲ್ಲ. ಕಾರಣ ಅವರಿಗೆ ರೆಸ್ಟ್ ನೀಡಲಾಗಿದೆ. ಒಂದ್ ಕಡೆ ಹಾರ್ದಿಕ್ ಪಾಂಡ್ಯ ಗಾಯದಿಂದ ಹೊರಗುಳಿದಿದ್ದಾರೆ, ಆದ್ರೂ ಕೂಡ ಈಗ ಚೇತರಿಸಿಕೊಂಡಿದ್ದಾರೆ ಅನ್ನೋ ಮಾಹಿತಿ ಇದೆ ಮತ್ತು ಅವರೇ ಹೊರಗಡೆ ಉಳಿದಿದ್ದಾರೆ. ಬಟ್ ಒಂದು ಖುಷಿ ವಿಚಾರ ಏನಪ್ಪಾ ಅಂತ ಅಂದ್ರೆ, ನಮ್ಮ ಭಾರತ ತಂಡಕ್ಕೆ ಮತ್ತೊಮ್ಮೆ rohit sharma ಮತ್ತು ನಮ್ಮ ಕಿಂಗ್ virat kohli ಅವರು ವಾಪಸ್ ಆಗಿರೋದು ಬಹಳಷ್ಟು ಖುಷಿಯನ್ನ ಕೊಟ್ಟಿರುವಂತಹ ವಿಚಾರ. ಇದೆಲ್ಲದರ ನಡುವೆ ಇನ್ಯಾರು ತಂಡಕ್ಕೆ ಬರಬೇಕಾಗಿತ್ತು ಅಂತ ಹೇಳಿ ನೀವು ಕೂಡ ಕಮೆಂಟ್ ಮಾಡಿ ತಿಳಿಸಬಹುದು. ಇದು ಒನ್ ಡೇ ಟೀಮ್ ಆದ್ರೆ, ಇನ್ನು ಟಿ ಟ್ವೆಂಟಿಗೂ ಕೂಡ ಆಸ್ಟ್ರೇಲಿಯಾ ವಿರುದ್ಧ ಟಿ ಟ್ವೆಂಟಿ ಕೂಡ ಇದೆ, ಟಿ ಟ್ವೆಂಟಿ ಸರಣಿ, ಅದಕ್ಕೂ ಕೂಡ ಟೀಮ್ ಅನ್ನ ಅನೌನ್ಸ್ ಮಾಡಿದ್ದಾರೆ. ಆಸ್ ಯೂಶುವಲ್ ಮೊನ್ನೆ ಏಷ್ಯಾ ಕಪ್ ಆಯ್ತು, ಆ ಟೀಮ್ ನಲ್ಲಿ ಯಾರೆಲ್ಲ ಇದ್ರು ಅವರೇ ಇದ್ದಾರೆ. ಸೊ ಒಂದಿಷ್ಟು ಚೇಂಜಸ್ಗಳು ಕೂಡ ಮಾತ್ರ ಮಾಡಿದ್ದಾರೆ. ಕ್ಯಾಪ್ಟನ್ ಆಗಿ ಸೂರ್ಯಕುಮಾರ್ ಯಾದವ್ ಇರ್ತಾರೆ. ಇನ್ನು ನಮ್ಮ ಅಭಿಷೇಕ್ ಶರ್ಮಾ ಅದ್ಭುತವಾದಂತಹ ಆಟಗಾರ, ಯುವ ಆಟಗಾರ, ಸೊ ಅವರು ಕೂಡ ಇದ್ದಾರೆ. ಅದಾದ ನಂತರ shubhman gill ಅವರು ಉಪನಾಯಕನಾಗಿ ಮುಂದುವರಿತಾರೆ. ಇನ್ನು ತಿಲಕ್ ವರ್ಮಾ, ಮೊನ್ನೆ ನಾವು ಪಾಕಿಸ್ತಾನದ ವಿರುದ್ಧ ಏಷ್ಯಾ ಕಪ್ ಫೈನಲ್ನಲ್ಲಿ ಯಾವ ರೀತಿಯಾಗಿ ಆಡಿದ್ರು ತಿಲಕ್ ವರ್ಮಾ, ಅವರ ಆಟದಿಂದ ನಾವು ಫೈನಲ್ ಗೆದ್ವಿ ಅನ್ನೋದ್ರಲ್ಲಿ ಯಾವುದೇ ರೀತಿಯಾದಂಥ ಅನುಮಾನ ಇಲ್ಲ. ಸೊ ಅವರು ಕೂಡ ಮುಂದುವರಿತಾರೆ. ಇನ್ನು ನಿತೀಶ್ ಕುಮಾರ್ ರೆಡ್ಡಿ ವಾಪಸಾತಿಯಾಗಿದೆ ಟಿ ಟ್ವೆಂಟಿ ತಂಡಕ್ಕೆ. ಶಿವಮ್ ದೂಬೆ ಕೂಡ ಇದ್ದಾರೆ. ಅದಾದ ನಂತರ axarpatel, ಜಿತೇಶ್ ಶರ್ಮಾ ನಮ್ಮ ಆರ್ ಸಿ ಬಿಯ ಹುಡುಗ, ಜೊತೆಗೆ ಚಕ್ರವರ್ತಿ ಕೂಡ ಇಲ್ಲಿ, ಅಂದ್ರೆ ಮಿಸ್ಟ್ರಿ ಸ್ಪಿನ್ನರ್ ಚಕ್ರವರ್ತಿ ಕೂಡ ಇದ್ದಾರೆ. ಅದಾದ ನಂತರ ಜಸ್ಪ್ರೀತ್ ಬುಮ್ರಾ ಒನ್ ಡೇ ಟೀಮ್ನಲ್ಲಿಲ್ಲ, ಆದ್ರೆ ಟಿ ಟ್ವೆಂಟಿ ಟೀಮ್ನಲ್ಲಿ ಇದ್ದಾರೆ. ಇನ್ನು Arshdeep Singh T twenty number one bowler Arshdeep Singh ಅವರು ಕೂಡ ಇದ್ದಾರೆ, ಸ್ವಿಂಗ್ ಕಿಂಗ್. ಜೊತೆಗೆ ಕುಲ್ದೀಪ್ ಯಾದವ್ ಮೊನ್ನೆ ಸಖತ್ತಾಗಿ ಬೌಲಿಂಗ್ ಮಾಡಿದ್ರು. ಸೊ ಕುಲ್ದೀಪ್ ಯಾದವ್ ಅವರು ಕೂಡ ಮುಂದುವರಿತಾರೆ. ಅದಾದ ನಂತರ ಹರ್ಷಿತ್ ರಾಣಾ ಇದ್ದಾರೆ. ಸೊ ಇದು ಸಖತ್ತಾಗಿರುವಂತ ತಂಡ. ಸೊ ಟಿ ಟ್ವೆಂಟಿ ಕೂಡ ಬಲಿಷ್ಠವಾಗಿ ಕಾಣಿಸ್ತಾ ಇದೆ ನಮ್ಮ team India ತಂಡ. ಸೊ ಆ ನಿಟ್ಟಿನಲ್ಲಿ ಸೂಪರ್ವಾಗಿ ಕಾಣಿಸ್ತಾ ಇದೆ. ಸೊ ಈ ನಿಟ್ಟಿನಲ್ಲಿ team India ದಲ್ಲಿ ಇನ್ಯಾರಾದ್ರೂ ಆಯ್ಕೆ ಆಗಬೇಕಾಗಿತ್ತಾ, ಅದು ಯಾರು? ಸೊ ನೀವು ಕೂಡ ಕಮೆಂಟ್ ಮಾಡಿ ತಿಳಿಸಬಹುದು.